ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಹದಿನೈದು. ಬೆಂಗಳೂರಿನ ಹೆಸರಾಂತ ಸಿಹಿ ತಿನಿಸು ಸಂಸ್ಥೆಯಾದ ಆನಂದ ಸ್ವೀಟ್ಸ್ ರವರಿಂದ ಇಂದು ಚಕ್ ನೌ ಎಂಬ ಎಫ್ಎಂಸಿಜಿ ಸ್ನ್ಯಾಕಿಂಗ್ಗೆ ಮುಂದಾಗಿದ್ದಾರೆ. ನಗರದ ಖಾಸಗಿ ಹೋಟೆಲ್ನಲ್ಲಿ ಚಕ್ ನೌ ಎಂಬ ಹೊಸ ಸ್ನ್ಯಾಕಿಂಗ್ ಅನ್ನು ಇಂದು ಬಿಡುಗಡೆಗೊಳಿಸಲಾಯಿತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪ್ರಾರಂಭವಾದ ಆನಂದ್ ಸ್ವೀಟ್ಸ್ ಪ್ರಾರಂಭದಿಂದಲೂ ಇಲ್ಲಿಯವರೆಗೂ ಉತ್ತಮ ಗುಣಮಟ್ಟದ ಮತ್ತು ಸಾಂಪ್ರದಾಯಿಕ ಸಮಾನಾರ್ಥಕವಾದ ಹೆಸರನ್ನು ಪಡೆದಿದ್ದು, ತನ್ನ ಇತ್ತೀಚಿನ ಉದ್ಯಮವಾದ ಚಕ್ ನೌ ಅನ್ನು ಪ್ರಾರಂಭಿಸುತ್ತಿರುವುದನ್ನು ಇಂದು ಹೆಮ್ಮೆಯಿಂದ ಘೋಷಿಸುತ್ತದೆ ಎಂದು ಬಿಡುಗಡೆ ಕಾರ್ಯಕ್ರಮದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ product consultant Nagaraju Adiga, managing director Aravinda Dadu, founder ಮತ್ತು ಚೇರ್ಮನ್ ಆನಂದ್ ದಯಾಳ್ ದಾದು, ಸೇಲ್ಸ್ ಮತ್ತು ಮಾರ್ಕೆಟಿಂಗ್ ವಿಭಾಗದ ರವಿ ಚಂದ್ರನ್, ನಿರ್ದೇಶಕರಾದ ಅಂಕುರ್ ದಾದು ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೂರು ಲೇಯರ್ ನಾವು ಪ್ಯಾಕೇಜಿಂಗ್ ಕೊಟ್ಟಿರ್ತೀವಿ. ಆ ಪ್ಯಾಕೇಜಿಂಗ್ ಬ್ಯಾರಿಯರ್ ಮೇಲೆ ಪ್ಲಸ್ ನೈಟ್ರೋ ಫ್ಲಶ್ ಮಾಡ್ತೀವಿ. ಅದರಿಂದ ತ್ರೀ ಮಂತ್ಸ್ ಬರುತ್ತೆ. ಇದರಲ್ಲಿ ಯಾವುದೇ ಕೆಮಿಕಲ್ ಆಡ್ ಮಾಡೋದಿಲ್ಲ, ಯಾವುದೇ ಕೆಮಿಕಲ್ ಇಲ್ಲ ಸರ್. ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಫಸ್ಟ್ ರಾ ಮೆಟೀರಿಯಲ್ ಅನ್ನು ಕಂಟ್ರೋಲ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಮಗೆ ಚನ್ನ ಬೇಕು ಅಂತ ಹೇಳಿದ್ರೆ ಚನ್ನ ಎಲ್ಲಿಂದ ಬರುತ್ತೆ? ಚನ್ನ ಬರೋದು ಮಹಾರಾಷ್ಟ್ರ ಮತ್ತೆ ಮಧ್ಯಪ್ರದೇಶದಿಂದ ಬರುತ್ತೆ. ನಾವು ಆ ಚನ್ನ ತಂದ್ಬಿಟ್ಟು ಅದನ್ನು ಪ್ರೊಸೆಸ್ ಮಾಡ್ತೀವಿ. ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ, ಪಲಾವ್ ಹಾಕಿದ ತಕ್ಷಣ ಕಡಲೆ ಹಿಟ್ಟನ್ನು ಹೀಟ್ ಆಗುತ್ತೆ. ಹೀಟ್ ಆಗ್ಬಾರ್ದು ಆಕ್ಚುಲ್ ಆಗಿ. ಅದು ಅರೋಮ ಉಳ್ಕೊಳ್ಬೇಕಂತ ಹೇಳಿದ್ರೆ ಹೀಟ್ ಆಗದಿದ್ದ ರೀತಿ ನಾವು ಅದನ್ನು ಪೌಡರ್ ಮಾಡ್ತೀವಿ. That is called is technology. ಆ ಟೆಕ್ನಾಲಜಿ ಯೂಸ್ ಮಾಡಿ ಕಡಲೆ ಹಿಟ್ಟನ್ನು ಮಾಡ್ತೀವಿ. ನೆಕ್ಸ್ಟ್ ಅದರಿಂದ ಪ್ರೊಸೆಸ್ ಮಾಡುವಾಗ ಈಚ್ ಸ್ಟೇಜ್ ಅಲ್ಲೂ ಕೂಡ ಈಚ್ ಸ್ಟೇಜ್ ಅಲ್ಲೂ ಕೂಡ ಅದನ್ನು ಚೆಕ್ ಮಾಡ್ತೀವಿ. ಯಾಕಂದ್ರೆ ಲೈವ್ ಕೆಮಿಸ್ಟ್ ಇರ್ತಾರೆ, ಜೊತೆ ಸೂಪರ್ವೈಸರ್ ಇರ್ತಾರೆ. ಅದಾದ್ಮೇಲೆ ನಾವು ಬಿಫೋರ್ ಪ್ಯಾಕಿಂಗ್ ಸೆನ್ಸರಿ ಇವ್ಯಾಲ್ಯೂಯೇಷನ್ ಮಾಡ್ತೀವಿ. ಒಂದು ಟೀಮ್ ರೆಡಿ ಮಾಡ್ಬಿಟ್ಟು ಸೆನ್ಸರಿ ಇವ್ಯಾಲ್ಯೂಯೇಷನ್ ಮಾಡ್ತಾ ಇದೀವಿ. ಸೊ ಅದಾದ್ಮೇಲೆ ಪ್ಯಾಕಿಂಗ್ ಅಲ್ಲೂ ಕೂಡ ಯಾವ ಟೆಂಪರೇಚರ್ ಇದ್ದಾಗ ಅದನ್ನು ಪ್ಯಾಕ್ ಮಾಡಬೇಕು, ರೂಮ್ ಟೆಂಪರೇಚರ್ ಬಂದ್ ಮಾಡ್ಬೇಕಾ, ಹೇಗ್ ಮಾಡ್ಬೇಕು ಅನ್ನೋದನ್ನು ಐಡೆಂಟಿಫೈ ಮಾಡಿ ಪ್ಯಾಕ್ ಮಾಡ್ತೀವಿ. ಹಾಗಾಗಿ ಅದು ಅರೋಮ ಯಾವುದೇ ಕಾರಣಕ್ಕೂ ನಾವೇನ್ ಶೆಲ್ಫ್ ಲೈಫ್ ಕೊಟ್ಟಿದೀವಿ ಅಲ್ಲಿವರೆಗೆ ಅದು ಕಡಿಮೆ ಆಗುವುದೇ ಇಲ್ಲ.
ಮಾಡ್ತಾ ಇದೀವಿ. ಯಾಕೆಂತ ಹೇಳಿದ್ರೆ ಆ, ಮೈಸೂರು ನಗರ ಅನ್ನೋದು ಒಂದು ಆ, ನಮಗೆ ಆ, ತುಂಬಾ ಹತ್ತಿರವಾದದ್ದು. ವಿಶ್ವ ಹಾ ಚಾಮುಂಡಿ ದೇವಿ, ಆ, ನಮ್ಮ ಆನಂದ್ ಸಾಹೇಬ್ರು ಹೇಳ್ದಂಗೆ ಆ ತಾಯಿ ಕೃಪೆ ನಮ್ಮ ಮೇಲೆ ಇರ್ಲಿ ಅನ್ನೋ ಒಂದು ಆ, ದೃಷ್ಟಿಯಿಂದ ನಾವ್ ಏನ್ ಮಾಡಿದ್ವಿ, ಬೆಳಗ್ಗೆ ಹೋಗಿ ಅಲ್ಲಿ ತೀರ್ಥ ಪ್ರಸಾದ ತಗೊಂಡ್ ಬಂದು ಈಗ ಇಲ್ಲಿ ಅನ್ವೀಲ್ ಮಾಡ್ತಾ ಇದೀವಿ. ಫಸ್ಟ್ ಮೈಸೂರು ಸ್ಟಾರ್ಟ್ ಮಾಡ್ತೀವಿ, then you know will be into Bangalore. In another three and half or four months will be address available in Karnataka, and in another two years you know will be in South India. In another five years we are going to be a pan India brand. ಎಲ್ಲ ಭಾರತ ದೇಶದಲ್ಲಿ ಎಲ್ಲಾ ಕಡೆ ಸಿಗುವಂತ ಪದಾರ್ಥ ಇದಾಗಿರುತ್ತೆ. ಆ and we will be customizing ಆ ಸ್ಟೇಟ್ಗೆ ಯಾವ್ದು ತರದ್ ಬೇಕು ಅಂತ. ಇವಾಗ ಕನ್ನಡದಲ್ಲಿ ಇಲ್ಲಿ ಕೋಡುಬಳೆ ಅಂತ ಹೇಳಿದ್ರೆ ಬೇರೆ ಆಂಧ್ರದಲ್ಲಿ ಚಕೋಡಿ ಅಂತ ಮಾಡ್ತಾರೆ. ಆ ಚಕೋಡಿನೇ ಬೇರೆ, ಕೋಡುಬಳೆನೇ ಬೇರೆ. ಸೊ We need to ಅಂದ್ರೆ ಲೋಕಲ್ ಬೇಸ್ ಅಲ್ಲಿ ಏನ್ ರಿಕ್ವೈರ್ಮೆಂಟ್ ಇದೆ ಅಂತ ನೋಡ್ಕೊಂಡು ಅದ್ರ ಪ್ರಕಾರ ಕಸ್ಟಮೈಸ್ ಮಾಡಿಕೊಂಡು ನಾವು ಹೋಗ್ತೀವಿ. ಅಂಡ್ ಎರಡನೇದು ಪ್ಲಾಂಟು ಅಷ್ಟೇ, ನಾವು ಒಂದು ಕಡೆ ಪ್ಲಾಂಟ್ ಹಾಕ್ಬಿಟ್ಟು ಇಲ್ಲಿಂದ ಜಮ್ಮು ಕಾಶ್ಮೀರ ಕಳ್ಸಕ್ ಆಗಲ್ಲ, ಯಾಕಂದ್ರೆ logistically there lot of other challenges. So what we are trying to do is we are trying to put local. ಅಂದ್ರೆ ನೆಕ್ಸ್ಟ್ ನಾವು ತಮಿಳ್ನಾಡು ಇಲ್ಲ ಕೇರಳ ಹೋದಾಗ ಅಲ್ಲಿ ಲೋಕಲ್ ಹಾಕ್ಬಿಟ್ಟು ಲೋಕಲ್ಗೆ ಏನ್ ಬೇಕೋ ಅದನ್ನ ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ.
So snacking news, ಹೊಸ snacking brand from Anand. Anand is a big name in Bangalore. Uh, Anand uh, ನಮ್ದು ಔಟ್ಲೆಟ್ಸ್ ಇದೆ. We ನಾವು ನಾವು sweets, snacks, savouries, restaurant, exports ನಾವು ಇ- ಇದೆಲ್ಲ ಮಾಡ್ತೀವಿ. Chaknao is a new initiative to in in regional snacking. ನಾವು we selected Mysore ಯಾಕಂದರೆ Mysore is royal city, is one of the oldest cities and it is my favourite city in in Karnataka. So that's the reason why हम लोग we decided to launch in Mysore. ಚಕ್ನೌನಲ್ಲಿ we have totally twenty S K Us. ಅದ್ರಲ್ಲಿ local favourites like kodubale,
Tangy ground.
ಖಾರ ಖಾರ ಬೂಂದಿ, tangy groundnut, masala groundnuts, butter murukku, ಇದೆಲ್ಲ local favourites. Plus we have a couple of Indian favourites like aloo bhujia, khatta meetha, moong dal. So Chakna will be available uh, on, on all shelves in Mysuru, which is the first city, and then in Bangalore, and then rest of Karnataka.
Sir, what is the price range, sir?
ನಮ್ಮದು ಪ್ರೈಸ್ ಪಾಯಿಂಟ್ಸ್ ಐದು ರೂಪಾಯಿ, ಹತ್ತು ರೂಪಾಯಿ ಇದೆ. ಐದು ರೂಪಾಯಲ್ಲಿ ಹದಿನೈದು ಗ್ರಾಮ್ ಸಿಕ್ಕುತ್ತೆ, ಹತ್ತು ರೂಪಾಯಲ್ಲಿ ಮೂವತ್ತು ಗ್ರಾಮ್ ಸಿಕ್ಕುತ್ತೆ.
Sir, already ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಸಾಕಷ್ಟು ಬ್ರ್ಯಾಂಡ್ಗಳಿದೆ, ಅದರ್ ಬ್ರ್ಯಾಂಡ್ಸ್.
ಸೊ ನಮ್ಮ ಪ್ರಾಡಕ್ಟ್ ಡಿಫ್ರೆನ್ಶಿಯೇಟರ್ ಏನಂದ್ರೆ ನಮ್ಮದು ಕ್ವಾಲಿಟಿ, ನಮ್ಮದು ಸೋರ್ಸಿಂಗ್, ನಮ್ಮದು ರಾ ಮೆಟೀರಿಯಲ್ ಸೋರ್ಸಿಂಗ್, ನಮ್ಮದು ರಾ ಮೆಟೀರಿಯಲ್ ಕ್ವಾಲಿಟಿ ಮತ್ತು ನಮ್ಮದು ಪ್ರೊಸೆಸ್. ನಾವು ಹೇಗೆ ಅದು ಪ್ರೊಸೆಸ್ ಮಾಡ್ತೀವಿ, ಹೇಗೆ ಅದು ಹೇಗದು ಪ್ರಾಡಕ್ಟ್ ನಾವು ಟ್ರೀಟ್ ಮಾಡ್ತೀವಿ ಆ ಫ್ಯಾಕ್ಟ್ರಿಯಲ್ಲಿ, ಮತ್ತು ಪ್ಯಾಕಿಂಗ್ ಎಲ್ಲ ನಮ್ಮದು ಮಚ್ ಸುಪೀರಿಯರ್ ಇದೆ. And we are also making sure that every single, ಯಾಕಂದರೆ we we are from the Anand Anand background, and ನಮ್ದು ಎವ್ರಿ ಸಿಂಗಲ್ ಪ್ರಾಡಕ್ಟ್ ನಮ್ಮ ಫ್ಯಾಕ್ಟ್ರಿಯಿಂದ ಬರುತ್ತೆ, it is of the highest quality. And with that we are taking Chaknao is gonna be the same.
ತುಂಬಾ ಕಾಂಪಿಟೇಷನ್ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಸಸ್ಟೈನಬಿಲಿಟಿ ಅನ್ನೋದು ಎಷ್ಟೋ ಕಂಪನಿ ಬಂತು, ಎಷ್ಟೋ ಕಂಪನಿ ಹೋಯಿತು. ಸಾಕಷ್ಟು ಕಂಪನಿಗಳು ಆ ಆ ಏರಿಯಾನಲ್ಲಿ ಐದು ರೂಪಾಯಿ ಹತ್ತು ರೂಪಾಯಲ್ಲಿ ಬಂದು ಹೋಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅದು ಈಸಿಯಾಗಿ ಸಸ್ಟೈನ್ ಮಾಡ್ಲಿಕ್ಕೆ ಆಗಲ್ಲ. ಒಂದು ಒಳ್ಳೆ ಒಳ್ಳೆ ಗ್ರೂಪ್ ಇರುವಂಥ ಕಂಪನಿ ಆದರೆ ಸಸ್ಟೈನ್ ಮಾಡ್ಬೋದು. ಏನೇ ಆದರೂ ದೊಡ್ಡ ಪ್ಯಾಕಲ್ಲಿ ಮಾತ್ರ ನಮಗೆ ಅಂತ ಒಂದು ಮೈಲೇಜ್ ಸಿಗುತ್ತೆ. ಇದು ನಮಗೆ ಟ್ರಯಲ್ ಪ್ಯಾಕ್ ಅಂತ ಬಿಟ್ಟಿದ್ದೀವಿ. ಎರಡನೇದು ಮಾರ್ಕೆಟಲ್ಲಿ ನೋಡಿದ್ರೆ ಹಲ್ದಿರಾಮ್. ಹಲ್ದಿರಾಮ್ದು ಏನಂತ ಹೇಳಿದ್ರೆ ಟೋಟಲಿ ನಾರ್ತ್ ಇಂಡಿಯನ್ ಫ್ಲೇವರ್ ಆಯಿತಾ. ಅವ್ರಿಗೆ ಕೋಡುಬಳೆ, ಚಕ್ಲಿ, ನಿಪ್ಪಟ್ಟು, ಮಧುರೋಡೆ ಇದನ್ನೆಲ್ಲ ಮಾಡುವಂಥ ಪರಿಣಿತಿ ಅವ್ರ ಹತ್ರ ಇಲ್ಲ. ಆದರೆ ಇಲ್ಲಿ ನಮಗೇನಿದೆ ಅಂತ ಹೇಳಿದ್ರೆ ಕೋಡುಬಳೆ, ಚಕ್ಲಿ, ನಿಪ್ಪಟ್ಟು ಇಂಥದ್ದನ್ನ South Indian flavours, South Indian authentic snacks ಅಡುಗೆ ಮನೇಲಿ ಏನು ಮಾಡ್ತಾ ಇದ್ರು ಮುಂಚೆ ಅದನ್ನ ನಾವು ಪ್ಯಾಕೇಜ್ ಫಾರ್ಮಲ್ಲಿ ತಂದು ಕೊಡ್ತಾ ಇದ್ದೀವಿ. ಇದಕ್ಕೆ ಇವತ್ತು ಹಲ್ದಿರಾಮ್ ಅವರು ನಾರ್ತ್ ಇಂಡಿಯನ್ ಅಲ್ಲಿ ಇದ್ದಾರೆ ಅನ್ನೋದು ಬಿಟ್ರೆ ಈ ಇನ್ನೂ ಗ್ಯಾಪಲ್ಲಿ ಅಷ್ಟು ದೊಡ್ಡ ಪ್ಲೇಯರ್ಸ್ ಯಾರೂ ಇಲ್ಲ, ಕಾಂಪಿಟೇಷನ್ ಇಲ್ಲ ನಮಗೀಗ, ಆಯ್ತಾ. We are going to be the first mover advantage ಬರುತ್ತೆ ನಮಗೆ. We are going to be the number one player in another one year, ಒಂದು ವರ್ಷದಲ್ಲಿ.
Sir, pack ದೊಡ್ಡದಾಗಿರುತ್ತೆ, ಗಾಳಿ ತುಂಬಿರ್ತಾರೆ.
ಅಲ್ಲ, ಗಾಳಿ ತುಂಬೋದು ಪ್ಯಾಕಲ್ಲಿ ಕ ಪ್ರ- ಪದಾರ್ಥ ಕಮ್ಮಿ ಇರಲಿ ಅಂತಲ್ಲ ಸರ್, ಪದಾರ್ಥದ ಶೆಲ್ಫ್ ಲೈಫ್ಗೋಸ್ಕರ ತುಂಬ್ತೀವಿ. ಅದರಲ್ಲಿ ಏನು ಗ್ರಾಮೇಜ್ ಮೆನ್ಷನ್ ಮಾಡಿರ್ತೀವೋ ಅದೇ ಗ್ರಾಮೇಜ್ ಇರುತ್ತೆ. ಅದಕ್ಕಿಂತ ನಾವು because if ಇನ್ನೂ ಕೆಲವೊಂದು ನಾರ್ಮ್ಸ್ ಇದೆ, ಲೀಗಲ್ ಮೆಟ್ರಾಲಜಿ ನಾರ್ಮ್ಸ್ ಇದೆ. ಆ ನಾರ್ಮ್ಸಿಂದ ನಾವು ಬೇರೆ ಹೋಗೋಕ್ಕಾಗಲ್ಲ. ಮೂವತ್ತೈದು ಗ್ರಾಮ್ ಅಂತ ಹಾಕ್ಬಿಟ್ಟು ಮೂವತ್ತು ಗ್ರಾಮ್ ಇಡೋಕ್ಕಾಗಲ್ಲ. But nitro flush will give the shelf life. So ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಏರ್ನ ಫಿಲ್ ಮಾಡ್ತೀವಿ. Air is not to mask. ಅಂದರೆ ಪದಾರ್ಥ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ಏರ್ ಫಿಲ್ ಮಾಡ್ತಾರೆ ಅನ್ನೋದಲ್ಲ. ಫುಡ್ ಪ್ರಾಡಕ್ಟ್ ಇಂಡಸ್ಟ್ರಿನಲ್ಲಿ this is one of the important ಏನಂತ ಹೇಳಿದ್ರೆ ಟೆಕ್ನಾಲಜಿ which has come.
ಆದ್ರೆ ಗ್ರಾಹಕನಿಗೆ ಅದು ಬರಲ್ಲ ಸರ್. ಅದು ಗಾಳಿ ತುಂಬಿದ್ರೆ ಅನ್ನೋದು ಗ್ರಾಹಕರಿಗೆ ಬರ್ತದೆ. ಆಮೇಲೆ ಮಕ್ ಈಗ ಸಮ್ಮರ್ ಇದೆ, ಮಕ್ಳುಗಳಿಗೆ ಕುರು ತಿಂಡಿಗಳಂದ್ರೆ ಹೆಚ್ಚು ಆದ್ಯತೆ ನೀಡ್ತಾರೆ.
ಅಲ್ಲ.
ಈಗ ಮಕ್ಕಳನ್ನ ಕಾನ್ಸಂಟ್ರೇಟ್ ಮಾಡಿ ಏನಾದ್ರು ಈ- ಈಗ ರಿಲೀಸ್ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ ಏನಂತ ಹೇಳಿದ್ರೆ ಸರ್, ಇದು ಮಕ್ಕಳು ಮತ್ತೆ ದೊಡ್ಡವರು ಎರಡೂ ತಿನ್ನುವಂಥ ವಸ್ತು. ಏನಾಗುತ್ತೆ, ಎಕ್ಸ್ಟ್ರೂಡೆಡ್ ಸ್ನಾಕ್ಸ್ ಅಂತ ಇನ್ನೊಂದು ಬರುತ್ತೆ. ಎಕ್ಸ್ಟ್ರೂಡೆಡ್ ಸ್ನಾಕ್ಸ್ ಎಲ್ಲ ನಿಮಗೆ ಯಾವ್ದು ಅಂತ ಹೇಳಿದ್ರೆ, ಈ ಈ ಪಫ್ ಸ್ನಾಕ್ಸ್ ಅಂತ ಅಂದ್ರೆ ಲೈಕ್ ಏನೋ ಕುರ್ಕುರೆ ಗಿರ್ಕುರೆ ಎಲ್ಲ ಬರುತ್ತಲ್ಲ, ಅದೇ different variety. These are all oil fried snacks ಅಂತ ಹೇಳಿದ್ರೆ. ಸೊ ಇದು ನಿಮಗೆ ತಿನ್ನೋ ಆ, ಇದೇ ಬೇರೆ. This is actually snack time. ಈಗಿನ ಅದು ಫನ್, ಆ ಥರ ಆ ಥರ ತಿನ್ನುವಂಥ ಪ್ರಾಡಕ್ಟು. ಇದು ನಿಮಗೆ ಫನ್ ಅಂತಲ್ಲ, it is going to be not only fun, but it is going to be flavourful, all these things. I mean, it's entirely different. So ಹಂಗಾಗಿ ಇದು any time, yeah.
So any time any time snacking, ಯಾವಾಗಲೂ Snacking ಮಾಡ್ಬೋದು.
So coffee ಕುಡಿಯುವಾಗಲಿ any any time snack ಮಾಡುವಂಥ ಒಂದು ಪದಾರ್ಥಗಳಿದು. ಸೊ ಅದಕ್ಕೂ ಇದಕ್ಕೂ ಬಹಳ ಡಿಫ್ರೆನ್ಸ್ ಇದೆ. ಅಂದರೆ ಇವತ್ತು ನಿಮಗೆ ಅಲ್ಲಿ ಸಿಗ್ತಾ ಇರೋದು ಲೇಸು ಪೀಸು ಅಂತದ್ದು ಯಾವ್ದಿರುತ್ತೋ ಅದೆಲ್ಲ ಎಕ್ಸ್ಕ್ಲೂಡೆಡ್ ಸ್ನ್ಯಾಕ್ಸ್. ಅವೇ ಬೇರೆ, ಈ ಇದೇ ಬೇರೆ.
ಆರು ತಿಂಗಳ ನಂತರ ಅದು ಕೆಟ್ಟಾದ್ಮೇಲೆ ಏನ್ ಮಾಡ್ತೀರಾ ಅದಕ್ಕೆ ನೀವು?
Definitely no we'll bury it and burn it, ಆಯ್ತಾ? ಡೆಫಿನೆಟ್ಲಿ ಅದನ್ನೇನು ಮಾಡೋಕ್ಕಾಗಲ್ಲ. ಬಟ್ ಆ ಲೆವೆಲ್ಗೆ ಹೋಗೋದೇ ಇಲ್ಲ ಮೇಡಮ್. ನಾವು ನಾವು ಆರು ತಿಂಗಳು ನಾರ್ಮ್ಸ್ಗೋಸ್ಕರ ಇಟ್ಟಿರೋದು. ಒಂದು ಪದಾರ್ಥ ಮಾರ್ಕೆಟಲ್ಲಿ ಬಂದರೆ ಒಂದು ತಿಂಗಳಲ್ಲಿ ಕಸ್ಟಮರ್ ಕೈಗೆ ಹೋಗಬೇಕು ಅನ್ನೋ ಧ್ಯೇಯ ಇಟ್ಕೊಂಡೇ ನಾವು ಬಂದಿದ್ದೀವಿ. ಅದಕ್ಕೆ ತಕ್ಕಂತೆ ನಮ್ಮ ಹತ್ರ ಮಾರ್ಕೆಟಿಂಗ್ ಸ್ಟ್ರಾಟಜಿ ಇದೆ, ಅಡ್ವರ್ಟೈಸ್ಮೆಂಟ್ ಮಾಡ್ತೀವಿ. In we will ensure that the consumer will like it. ಪದಾರ್ಥ ಚೆನ್ನಾಗಿದೆ, ನೀವುಗಳೇ ಟ್ರೈ ಮಾಡಿದ್ದೀರಾ, ಟೇಸ್ಟ್ ಮಾಡಿದ್ದೀರಾ. ಸೊ ಪದಾರ್ಥ ಚೆನ್ನಾಗಿದ್ದಾಗ ಒಂದು ಸಲ ತಿಂದ್ಮೇಲೆ ಇನ್ನೊಂದು ಸಲ ತಿನ್ನಬೇಕು ಅನ್ನೋ ಅನ್ನೋದು ಸ್ನ್ಯಾಕ್ಸ್ ಅಲ್ಲಿ ಜನ ಬಹಳ ಸಹಜ. ಅದು ಆಟೋಮೆಟಿಕಲಿ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಬ್ಯಾಂಗ್ಳೂರ್, ಜಿಗಣಿ.
ಮೈಸೂರಲ್ಲಿ ಔಟ್ಲೆಟ್ಗಳು ಎಲ್ಲೆಲ್ಲಿ ಮಾಡ್ಬೇಕು
ಸರ್, ಇಂಪಾರ್ಟೆಂಟ್ ಏರಿಯಾ ಅಂದ್ರೆ ಕುವೆಂಪು ನಗರ, ನಮ್ಗೆ ಅರಸು ರೋಡು ಅಂಡ್ then Saraswathipuram, ಆಯ್ತಾ, ಟಿ ಕೆ ಲೇಔಟು, ಆಯ್ತಾ. ಈ ಈ ಅಪ್ಕಮಿಂಗ್ ಏನಿದೆ ನಮ್ಮದು ಅಂತ ಕಡೆ ಇನ್ನು slowly we'll start launching our product.
Mysuru ಭಾಗದಲ್ಲಿ Already ತೊಂಬತ್ತು ವರ್ಷ, ನೂರು ವರ್ಷದಿಂದ ಹಳೆ ಕಂಪ್ನಿಗಳು ಕೂಡ ಇದ್ದಾವೆ. ಅವ್ರ ಮುಂದೆ ನೀವು ಹೊಸದಾಗಿ ಬರ್ತೀರಾ, ಕಾಂಪಿಟೇಷನ್.
ಸರ್, ಏನಾಗುತ್ತೆ ಅಂದ್ರೆ, ಅ- ಅಲ್ಲ ಸರ್, ಚಕ್ನೋವಲ್ಲಿ ಅಷ್ಟೊಂದು ಕಾಂಪಿಟೇಷನ್ ನಮಗೆ ಕಾಣ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಐದು ರೂಪಾಯಿ ಹತ್ತು ರೂಪಾಯಲ್ಲಿ ನಿಮಗೆ ಇದು. ಎರಡನೇದು ಆನಂದ್ ಸ್ವೀಟ್ಸ್ ಅಂದ್ರೆ ಲೋಕಲ್ ಸ್ವೀಟ್ಸ್ ಜಾಸ್ತಿ ಇದ್ದಾರೆ. ಬಟ್ ಆನಂದ್ ಸ್ವೀಟ್ಸ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಕೊಡೋ ಆ ಪು- ನಾವು ಹಾಕುವಂತ ಇಂಗ್ರೀಡಿಯೆಂಟು ಮತ್ತೆ ಆ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಆ ಅಂಗಡಿ ಒಳಗಡೆ ಬಂದು ಈಚೆ ಹೋಗೋ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದೇ different.
And for this new venture, we have A separate factory which produces almost fifty thousand kilograms of material. Doing at scale is one thing, but doing at scale with standardization is something as a, as a brand we are very, very particular about. Hence, we have made sure that we have got the best international certifications. We are F D A, the F D A approved from, from the U S. We are an I S O certified company, which is one of the toughest certifications to get in the food industry. We are a H A C C P certified organization. Plus, we also export to Middle East, so F S S I and Halal is a must. These are again food certifications which just speak about, you know, standard processes as well as food safety. Uh, we have a manpower of close to thousand people working, and, uh, fully, as much as possible, it is automated with minimal touch. Uh, having said that, you know, ultimately we have master chefs to ensure that the quality
ಒಂದು ಫೋರ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಒಂದು ಚಿಕ್ಕ ಶೋರೂಮ್ ಇಟ್ಕೊಂಡು ಕ್ವಾಲಿಟಿ ಸ್ವೀಟ್ಸ್ ನ ತಯಾರು ತಯಾರು ಮಾಡ್ತಾ ಸ್ಟಾರ್ಟ್ ಮಾಡಿದ್ರು ಮಾಡ್ಲಿಕ್ಕೆ, ಆಯ್ತಾ. ಅವರು ಅವ್ರದೇ ಆದ ಆ ಆ ಹೊತ್ತಿನ ಒಂದು ಒಂದು ಕಾಲದ ರೀತಿನಲ್ಲಿ ಚಿಕ್ಕ ಚಿಕ್ಕ ಫಾರ್ಮ್ಯಾಟ್ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಾ ಹೋದ್ರು. ಒಂದ್ ನಾಲ್ಕೈದು ಫಾರ್ಮ್ಯಾಟ್ ಬಂತು. ತುಂಬಾ ಎಕ್ಸ್ಪ್ಯಾಂಡ್ ಮಾಡಬೇಕು ಅನ್ನೋ ಉದ್ದೇಶ ಅವ್ರಿಗೆ ಅಷ್ಟೊಂದಿರಲಿಲ್ಲ. ಆಗ ಅವ್ರ ಮಕ್ಕಳಾದ ಅರವಿಂದ್, ಆ, ನಮ್ಮ director, please do come on stage sir, ಆಯ್ತಾ. ಇವರು he took the lead to get it to a different level, ಅಂದ್ರೆ ಒಂದು ನೆಕ್ಸ್ಟ್ ಲೆವೆಲ್ ತಗೊಂಡೋಗೋಣ ಅಂತೇಳಿ minimum three thousand square feet to ten thousand square feet ಇರುವಂತ ಒಂದು ಆ, ಒಂದು ಸ್ಟ್ಯಾಂಡ್ ಅಲೋನ್ ಔಟ್ಲೆಟ್ಸ್, ಅಂದ್ರೆ ಆನಂದ್ ಸ್ವೀಟ್ಸ್ ಅಂತ ಹೇಳಿ ಬರೀ ಆನಂದ್ ಸ್ವೀಟ್ಸ್ಗೆ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಇರುವಂತ ಮೂರು ಮಹಡಿ, ಅದರಲ್ಲಿ ರೆಸ್ಟೋರೆಂಟ್ ಇರುತ್ತೆ, ಕೆಳಗಡೆ ಸ್ವೀಟ್ಸ್ ಇರುತ್ತೆ. Ultimately you know it is made out of beautiful ingredients. And ಜನ ಏನ್ ಮಾಡಿದ್ರು, slowly you know they started accepting Anand Sweets because of its taste, quality, texture ಎಲ್ಲದನ್ನು ಗಣನೆ ತಗೊಂಡಾಗ ಎಷ್ಟೋ ಸ್ವೀಟ್ಸ್ ಕಂಪನಿ ಇದೆ, ಬಟ್ ಆನಂದ್ ಸ್ವೀಟ್ಸ್ ನಮ್ಗೆ ತುಂಬಾ ಇಂಪಾರ್ಟೆಂಟು ಅಂತ ಅದರದೇ ಒಂದು ಬೇಸ್ ಕ್ರಿಯೇಟ್ ಆಗ್ತಾ ಬಂತು. ಸೊ ಇವತ್ತು ನಿಮ್ಗೆ ಬೆಂಗಳೂರಲ್ಲಿ ನೋಡುವಾಗ ನಾವು ಅಕ್ರಾಸ್ ಬ್ಯಾಂಗ್ಳೂರ್ ಆನಂದ್ ಸ್ವೀಟ್ಸ್ ಅಲ್ಲಿ ತಗೊಳ್ಳೇಬೇಕು ಅನ್ನೋದು ಸಾಕಷ್ಟು ಪ್ರೀಮಿಯಂ ಜನರಿಗೆ ಆನಂದ್ ಸ್ವೀಟ್ಸ್ ಅಲ್ಲೇ ಬರಬೇಕು ಅಂತ ಇದೆ. ಇವಾಗ ದಸರಾ ದೀಪಾವಳಿ ಟೈಮಲ್ಲಂತೂ ಇವರಿಗೆ ನಾವು ತಲೆ ಹಿಡಿಯಕ್ಕೆ ಆಗಲ್ಲ, ಅಷ್ಟೊಂದು ಆರ್ಡರ್ಸ್ ಇರುತ್ತೆ. Because the sweets is of the premium quality. ನಿಮ್ಗೆ ಮಾಧ್ಯಮ ಮಿತ್ರರು ಎಲ್ರಿಗೂ ಅದನ್ನ ನಾವು ಈಗ ತಲುಪಿಸ್ತೀವಿ. ನೀವು ಅದ್ರ ಬಗ್ಗೆ ಟೇಸ್ಟ್ ಮಾಡಿ, ಆಯ್ತಾ, ದಯ ದಯವಿಟ್ಟು ನಮ್ಗೆ ಫೀಡ್ಬ್ಯಾಕ್ ಕೊಡಿ. ಸೊ ಚಕ್ನೌ ಅಂತ ಒಂದು ಬ್ರ್ಯಾಂಡ್ ನ ಹೇಗೆ ಏನಂತಂದ್ರೆ, ಆನಂದ್ ಸ್ವೀಟ್ಸ್ ಒಂದು ಲೆವೆಲ್ಗೆ ರಿಟೇಲ್ ಫಾರ್ಮ್ಯಾಟ್ ಅಲ್ಲಿ ಇತ್ತು. ರಿಟೇಲ್ ಫಾರ್ಮ್ಯಾಟ್ ಇಂದ F M C G format ಬರಬೇಕು ಅಂತ ಒಂದು ಆಲೋಚನೆ ಅವ್ರ ಹತ್ರ ತುಂಬಾ ದಿವಸದಿಂದ ಇದ್ರು ಅವರು. ಆದ್ರೆ ಅದನ್ನ ಕಾರ್ಯಗತ ಮಾಡಲು ಸ್ವಲ್ಪ ಅವ್ರಿಗೂ ಒಂದು ಹೆಸಿಟೇಷನ್ ಇತ್ತು. ಮಾರ್ಕೆಟ್ ಹಾಕಿದ್ರೆ ಹೇಗೆ, ಏನು, ಅದಕ್ಕೆ ಬೇಕಾದಂತ ಎಲ್ಲ ಏನಂತ ಹೇಳಿದ್ರೆ ಅಮ್ಯುನಿಷನ್ಸ್, ಏನ್ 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 ವಾರ್ ವೆಪನ್ಸ್ ತರ ಇರುತ್ತೋ ಆ ತರದ ಜನ ಬೇಕು, ಡಿಸ್ಟ್ರಿಬ್ಯೂಟರ್ ಬೇಕು, ಎಲ್ಲ ಅವ್ರದ್ದೊಂದು ಮನಸ್ಸಲ್ಲಿ ಓಡಾಡ್ತಾ ಇತ್ತು. ಒಂದ್ಸಲ ನನಗೆ ಫೋನ್ ಮಾಡಿದ್ರು. ನನ್ನ ಹೆಸರು ರವಿಚಂದ್ರ ಅಂತ, I am a consultant, and Adiga ಅಂತ ಇದ್ದಾರೆ, ನಾಗರಾಜ್ ಅಡಿಗ ಅಂತ. ಅವರು is a food, I mean, what you call, production consultant. So ಇಬ್ಬರನ್ನು ನಾವು ಭೇಟಿ ಮಾಡಿ ಒಂದ್ ದಿವಸ ಕೂತ್ಕೊಂಡು ಇದಕ್ಕೆ ಒಂದು ಶೇಪ್ ಕೊಟ್ವಿ. ಅಂದ್ರೆ ಅವ್ರ ಹತ್ರ ಒಂದು ಕಂಪ್ಯೂಟರ್ ಅಲ್ಲಿ ಒಂದು ಪದಾರ್ಥದ್ದು ಒಂದು ಇದಿತ್ತು, ಏನಂತ ಹೇಳಿದ್ರೆ ಪಿಕ್ಚರ್. ಆ ಪಿಕ್ಚರ್ನ ಇವತ್ತು ನಿಮ್ಮ ಮುಂದೆ ತಗೊಂಬರೋದಿಕ್ಕೆ ಆ ಜರ್ನಿ ನಾವು ಇಲ್ಲಿವರೆಗೂ ತಗೊಂಬಂದಿದ್ವಿ. ಅಂದ್ರೆ ತುಂಬಾ ಚಾಕಚಕ್ಯತೆಯಿಂದ ತುಂಬಾ ಶ್ರಮ ಪಟ್ಟು ಟ್ರಯಲ್ಸ್ ನ ತಗೊಂಡಿದೀವಿ. ವಿ ಅಂದ್ರೆ ಇದರಲ್ಲಿ ಕೊಡಬೇಕು ಚಕ್ನೋ ಅಂತ ಹೇಳಿದ್ರೆ ಅದೇ ಹೇಳ್ತಲ್ಲ, ತುಂಬಾ ಏನ್ ದೊಡ್ಡದಾಗೇನಿಲ್ಲ ಅದು ಬ್ರ್ಯಾಂಡ್, ಸುಮ್ಮನೆ ತಿನ್ರಿ ಅಂತ ಅಷ್ಟೇ, ಆಯ್ತಾ? ತುಂಬಾ ತಲೆ ಕೆಡಿಸ್ಕೋಬೇಡಿ, ಸುಮ್ಮನೆ ತಿಂತ ಹೋಗಿ, ಏನಾಗಲ್ಲ, ಆರಾಮಾಗಿರ್ತೀರ ಅನ್ನೋದೊಂದು ನಮ್ಮ that's idea, ಆಯ್ತಾ? It's a very casual thought. ಸುಮ್ಮನೆ ತಿನ್ರಿ, ಆರಾಮಾಗಿರ್ರಿ ಅನ್ನೋ ಲೆಕ್ಕದಲ್ಲಿ we want to give it to the consumers. That's the kind of offering we are giving. ಆ ಸುಮ್ಮನೆ ತಿನ್ನಿ ಅಂದಾಗ ಅದರಲ್ಲಿ ಇರುವಂತ ಒಂದು fun, the kind of fun, the excitement and the satisfaction, ನಿಮಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಏನ್ ಸಿಗುತ್ತೆ ಅದು ಅದ್ರೊಳಗಡೆ ಇದೆ. ಮೇಲೆ ನೀವು ಸುಮ್ಮನೆ ತಿನ್ರಿ ಅಂದ್ರು ಒಳಗಡೆ ತಿಂದ್ಮೇಲೆ ಇನ್ನೂ ಒಂದು ಇನ್ನೂ ಒಂದ್ಸಲ ತಿನ್ಬೇಕು ಅನ್ಸುತ್ತೆ. That is what you know it's all about.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.